ಸ್ನೇಹಿತರೆ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಪುಟ್ಟ ಗ್ರಾಮವಾದ ಉಪ್ಪಲೆ ಅಥವಾ ಕಡ್ಲೆ, ಹೆಬ್ಬಾರನಕೆರೆ ಇವೆಲ್ಲವೂ ನನ್ನ ತಾಯಿಯ ಮನೆಯ ಊರಾಗಿರುತ್ತದೆ. ಇದನ್ನು ನೋಡಿ, ಇದು ನಾನು ಕಲಿತ ಹೆಬ್ಬಾರನಕೆರೆ ಶಾಲೆಯ ವಾರ್ಷಿಕೋತ್ಸವದಲ್ಲಿ ಗೋಪಾಲ್ ಆಚಾರ್ಯ ಅವರು ತಯಾರಿಸಿದಂತಹ ತಿರುಗುವ ದೀಪದ ಒಂದು ಸುಂದರ ಕಲಾಕೃತಿಯಾಗಿದೆ. ಇದನ್ನು ಒಂದು ಪುಟ್ಟ ಯಂತ್ರದ ಸಹಾಯದಿಂದ ಮಾಡಿದರು. ಇಂತಹ ಅನೇಕ ಮೇಧಾವಿ ಕೆಲಸಗಳನ್ನು, ಅಂದರೆ ಯಾವುದೇ ತಂತ್ರಜ್ಞರಿಗೂ ಕಡಿಮೆ ಇಲ್ಲದಂತೆ ಮಾಡುವಂತಹ ಚಾಕಚಕ್ಯತೆ ಉಳ್ಳ ಅನೇಕ ಪ್ರತಿಭಾವಂತರನ್ನು ಹೊಂದಿದ ಊರು ಅನ್ನೋಕೆ ತುಂಬ ಹೆಮ್ಮೆ ಮತ್ತು ಖುಷಿಯಾಗ್ತಾ ಇದೆ.
ತೆಗೆ. ಮಾತಾಡ್ ಮಾತಾಡ್ ಗೊತ್ತಾಗಬೇಕು.
ಹಬ್ಬ ಹುಣ್ಣಿಮೆಗಳಲ್ಲಿ, ಜಾತ್ರೆ ಇತ್ಯಾದಿಗಳಿದ್ದಾವಾಗ ಇಂತಹ ತಂತ್ರಜ್ಞಾನವನ್ನು ಉಪಯೋಗಿಸಿ ಅನೇಕ ರೀತಿಯ ಕಲಾಕೃತಿಗಳನ್ನು ಮಾಡಿ ಮನೋರಂಜನೆಯನ್ನು ಒದಗಿಸುವುದಲ್ಲದೆ ಇವೆಲ್ಲ ಕಾರ್ಯದ ಬಗ್ಗೆ ಬೆರಗನ್ನು ಉಂಟು ಮಾಡುತ್ತದೆ.
ತೆಗೆ. ತೆಗೆ.
ಇದೀಗ ನೋಡುತ್ತಿರುವುದು ಕಳೆದ ವರ್ಷ ನಮ್ಮೂರಿನ ಅಂದರೆ ಉಪ್ಲೆ ತೇರಿನಲ್ಲಿ ಮಾಡಿದಂತಹ ಹಗಣದಲ್ಲಿ ಮಾಡಿರುವಂತಹ ತಂತ್ರಜ್ಞಾನವನ್ನು ಉಪಯೋಗಿಸಿ ಈ ಹಗಣದ ವೇಷಗಳನ್ನು ನೀವು ನೋಡಬಹುದು. ಇವೆಲ್ಲವೂ ಯಾವುದೇ ತಂತ್ರಜ್ಞರಿಗೆ, ಮೊದಲೇ ಹೇಳಿದಂತೆ ಯಾವುದೇ ತಂತ್ರಜ್ಞರೂ ಮಾಡದಂತಹ ಕೆಲಸವೆನ್ನಬೇಕು. ಜಾತ್ರೆಯ ದಿನ ತೇರನ್ನು ಎಳೆದ ನಂತರ ರಾತ್ರಿಯ ಹೊತ್ತಿನಲ್ಲಿ ಇಂತಹ ಅನೇಕ ರೀತಿಯ ಧಾರ್ಮಿಕ ಸಾಮಾಜಿಕ ಕೃತಿಗಳನ್ನು ಮಾಡಿ ರಥಯಾತ್ರೆ ಹೋಗುವಾಗ ಇದನ್ನು ಮೆರವಣಿಗೆಯಲ್ಲಿ ತೆಗೆದುಕೊಂಡು ಹೋಗುತ್ತಾರೆ. ಅನೇಕ ರೀತಿಯ ಇಂತಹ ಟ್ಯಾಬ್ಲೋಸ್ಗಳು ಅಥವಾ ಹಗಣದ ವೇಷಗಳನ್ನು ನಾವು ಕಾಣಬಹುದು. ಇದನ್ನು ನೋಡೋಕೆ ಅಂತ ಸಾವಿರಾರು ಜನರು ಸೇರುತ್ತಾರೆ. ಇಂತಹ ಕೃತಿಗಳನ್ನು ಈ ವರ್ಷವೂ ಅನೇಕ ರೀತಿಯಲ್ಲಿ ಮಾಡುವವರಿದ್ದಾರೆ. ಈ ತೇರು ಇವತ್ತು ಪುಷ್ಪರಥೋತ್ಸವ ಅಂತ ಜನವರಿ ಹದಿನೈದಕ್ಕೆ ಪುಷ್ಪರಥೋತ್ಸವ. ನಾಳೆ
ನಮ್ಮೂರ ಆರಾಧ್ಯ ದೈವ ಉಪ್ಲೆ ಮಹಾಲಿಂಗೇಶ್ವರ ದೇವರ ಜಾತ್ರೆ. ಈ ಉತ್ತರಾಯಣದ ಪರ್ವಕಾಲದಲ್ಲಿ ಮೊದಲು ಶುರುವಾಗೋದೇ ನಮ್ಮೂರ ಉಪ್ಲೆ ತೇರು ಅಂತ ಹಿರಿಯರ ಅಂಬೋಣ. ನಂತರ ನಮ್ಮೂರ ಸಮೀಪದಲ್ಲಿರುವ ಧಾರೇಶ್ವರ, ಮುರುಡೇಶ್ವರ ಜಾತ್ರೆಗಳೆಲ್ಲ ಜರುಗುತ್ತವೆ.
ಜಾತ್ರೆಯ ಅಂಗವಾಗಿ ಇವತ್ತಿನಿಂದ ಶುರುವಾಗುವ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ನಾಳೆ ರಾತ್ರಿಯ ಹೊತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಾಗ ಇಂತಹ ಅನೇಕ ರೀತಿಯ ಕಲಾಕೃತಿಗಳ ಮನೋರಂಜನೆಯ ಹಗಣವನ್ನು ತಾವು ನೋಡಬಹುದು. ಇದನ್ನು ನೋಡಲು ನಿಮಗೂ ಆಸಕ್ತಿ ಇದ್ದರೆ ನಾಳೆ ರಾತ್ರಿಯ ಹೊತ್ತು ಈ ಉಪ್ಲೆ ಜಾತ್ರೆಗೆ ಹೋಗಿ ಇವೆಲ್ಲವನ್ನು ಕಣ್ತುಂಬ ಆನಂದಿಸಿ ನಿಮ್ಮ ಅಭಿಪ್ರಾಯವು ಹೇಗಿತ್ತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಸಾವಿರಾರು ಜನರು ಸೇರುವ ಇಂತಹ ನಮ್ಮೂರಿನ ಜಾತ್ರೆಯು
ನಿಮಗೂ ಖುಷಿಯನ್ನು ಕೊಡಬಹುದು ಅಂತ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ.
ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಹಾಗೆಯೇ ಇಂತಹ ಕಲಾಕೃತಿಗಳನ್ನು ತಯಾರಿಸುವ ತಂತ್ರಜ್ಞರಿಗೆ, ಭಾಗವಹಿಸುವ ಕಲಾವಿದರಿಗೆ ನಿಮ್ಮದೊಂದು ಪ್ರೋತ್ಸಾಹವಿರಲಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡೋಕ್ಕೆ ಉತ್ಸಾಹವನ್ನು ತರುತ್ತದೆ. ನಮ್ಮೂರ ಉಪ್ಲೆ ಜಾತ್ರೆಗೆ ನೀವೂ ಬನ್ನಿ, ನಿಮ್ಮವರನ್ನೂ ಕರೆತನ್ನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.